ನಮಸ್ಕಾರ ಟೆಕ್ ಪ್ರಿಯರೇ, welcome to our channel Jnana In Tantrajnana. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಜಗತ್ತಿನಾದ್ಯಂತದ ಟೆಕ್ ಅಪ್ಡೇಟ್ಗಳ ಬಗ್ಗೆ. ಹಾಗಿದ್ದರೆ ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. Welcome to our tech news episode number three. ಈ ಸೆಕ್ಷನ್ನಲ್ಲಿ ನಾವು A I, medical, science related ಅಪ್ಡೇಟ್ಗಳನ್ನು ತಿಳಿದುಕೊಳ್ಳೋಣ. ಈಗ ನಾವು ಮೊದಲ ಅಪ್ಡೇಟ್ ಕಡೆ ಹೋಗೋಣ ಬನ್ನಿ. ಚೀನಾದ ಸಂಶೋಧಕರು ಅಪರೂಪದ ಖನಿಜವಾದ ಟೆಲ್ಯೂರಿಯಂ ಅನ್ನು ಬಳಸಿ ಕೃತಕ ರೆಟಿನಾವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ಟೆಲ್ಯೂರಿಯಂ ತಾಮ್ರ ಸಂಸ್ಕರಣೆಯ ಉಪ ಉತ್ಪನ್ನವಾಗಿದೆ. ಕುರುಡು ಪ್ರಾಣಿಗಳಿಗೆ ಸೂಪರ್ ದೃಷ್ಟಿ. ಈ ಕೃತಕ ರೆಟಿನಾವು ಆನುವಂಶಿಕವಾಗಿ ಕುರುಡರಾಗಿದ್ದ ಇಲಿಗಳು ಮತ್ತು ಮಂಗದಲ್ಲಿ ದೃಷ್ಟಿಯನ್ನು ಮರಳಿ ತಂದಿರುವುದಲ್ಲದೆ ಅವರಿಗೆ ಅತಿಗೆಂಪು ಬೆಳಕು ಅಂದರೆ ಇನ್ಫ್ರಾರೆಡ್ ನೋಡುವ ಅಸಾಧಾರಣ ಸಾಮರ್ಥ್ಯವನ್ನು ನೀಡಿದೆ. ಈ ಆವಿಷ್ಕರಣೆಯು ಮನುಷ್ಯರ ಮೇಲೆ ಕೂಡ ಸಕ್ಸಸ್ಫುಲ್ ಆದರೆ ಡೆಫಿನೆಟ್ ಆಗಿ ಇದು ಒಂದು ಗೇಮ್ ಚೇಂಜಿಂಗ್ ಆವಿಷ್ಕರಣೆ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಈಗ ಮುಂದಿನ ಟೆಕ್ ಅಪ್ಡೇಟ್ ಕಡೆ ಹೋಗೋಣ ಬನ್ನಿ. ಚೀನಿ ಕಂಪನಿಯಾದ ಫೋರ್ ಡಿ ಅವರು ಫೋರ್ ಡಿ ಗಾಸಿಯನ್ ಸ್ಪ್ಲಾಟಿಂಗ್ ಎಂಬ ಟೆಕ್ ಡೆವಲಪ್ ಮಾಡಿದ್ದಾರೆ. ಇದನ್ನು ಬಿಲ್ಟ್ ಮಾಡಿದ್ದಾರೆ ಪ್ಲೇ ಕ್ಯಾನ್ವಸ್ ಎಂಜಿನ್ ಮೇಲೆ. ಇದು ಟೂ ಡಿ ವಿಡಿಯೋಗಳನ್ನು ಆಡಿಯೋದೊಂದಿಗೆ ಫೋರ್ ಡಿ ದೃಶ್ಯಗಳಾಗಿ ಪರಿವರ್ತಿಸಲು ಸಹಾಯ ಮಾಡುತ್ತದೆ. ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರಬಹುದು ಹೇಗೆ ಟೂ ಡಿ ವಿಡಿಯೋವನ್ನ ಫೋರ್ ಡಿ ವಿಡಿಯೋ ಆಗಿ ಕನ್ವರ್ಟ್ ಮಾಡಲಾಗಿದೆ ಎಂದು. ಸೊ ಇದರಿಂದ ಹೆಲ್ಪ್ ಆಗೋದೇನೆಂದರೆ ನೀವು ಯಾವುದೇ ಆರ್ಟ್ ಫಾರ್ಮ್ ಆಗಿರಬಹುದು, ಡ್ಯಾನ್ಸ್ ಅಥವಾ ಫೈಟಿಂಗ್ ಅನ್ನ ನಿಮಗೆ ಬೇಕಾದ ಪೊಸಿಷನ್ ಅಲ್ಲಿ ಸ್ಟಾಪ್ ಮಾಡಿ ಆ ಆಂಗಲ್ ಅನ್ನ ಆ ಪೊಸಿಷನ್ ಅನ್ನ ನೀಟಾಗಿ ಕಲಿಯಲು ಇದು ಸಹಾಯಕಾರಿ ಆಗಿದೆ. ಸೊ ಇದೊಂದು ಡೆಫಿನೆಟ್ಲಿ ಗೇಮ್ ಚೇಂಜಿಂಗ್ ಟೆಕ್ನಾಲಜಿ ಆಗಿದೆ. ಈಗ ನಾವು ಮುಂದಿನ ಟೆಕ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. Figure AI ಇದೊಂದು ಅಮೆರಿಕನ್ ರೋಬೋಟಿಕ್ ಕಂಪನಿ ಆಗಿದ್ದು ಇದು ತನ್ನ ವರ್ಕಿಂಗ್ ಹ್ಯೂಮನಾಯ್ಡ್ ರೋಬೋಟ್ಸ್ ನ ಹೊಸ ವಿಡಿಯೋವನ್ನು ರಿಲೀಸ್ ಮಾಡಿದೆ. ಇದಕ್ಕೆ ಸ್ಕೇಲಿಂಗ್ ಹೆಲಿಕ್ಸ್ ಲಾಜಿಸ್ಟಿಕ್ಸ್ ಅಂತ ಹೆಸರನ್ನು ಇಟ್ಟಿದೆ. ನೀವು ವಿಡಿಯೋದಲ್ಲಿ ಕಾಣಬಹುದಾಗಿದೆ ಹೇಗೆ ಹ್ಯೂಮನಾಯ್ಡ್ ರೋಬೋಟ್ ಮನುಷ್ಯರಂತೆ ಲಾಜಿಸ್ಟಿಕ್ ನಲ್ಲಿ ವರ್ಕ್ ಮಾಡ್ತಾ ಇದೆ ಅಂತ. ಇದು ಕೆಲವೊಬ್ಬರಿಗೆ ಇಂಪ್ರೆಸಿವ್ ಅನ್ಸಿದೆ, ಇನ್ನು ಕೆಲವೊಬ್ಬರಿಗೆ not so impressive ಅನ್ಸಿದೆ. ಈ ರೋಬೋಟ್ಸ್ ಮನುಷ್ಯರನ್ನ ಇನ್ ಫ್ಯೂಚರ್ ರಿಪ್ಲೇಸ್ ಮಾಡುತ್ತಾ? Don't know, ಕಾದು ನೋಡೋಣ. ಈಗ ಮುಂದಿನ ಟೆಕ್ ಅಪ್ಡೇಟ್ ತಿಳಿದುಕೊಳ್ಳೋಣ ಬನ್ನಿ. I I T ಖರಗ್ಪುರ್ನಲ್ಲಿ open A I ChatGPT O three model ಅನ್ನು J E advance twenty twenty five ಎಕ್ಸಾಮ್ಗೆ ಟೆಸ್ಟ್ ಮಾಡಿದ್ದು, ಅದು three twenty seven out of three sixty marks score ಮಾಡಿದ್ದು, ಇದು equivalent to all India rank four ಆಗಿದೆ. ಈ ಸೆಕ್ಷನ್ ಅಲ್ಲಿ ನಾವು ತಿಳಿದುಕೊಳ್ಳೋಣ ಹೊಸದಾಗಿ ರಿಲೀಸ್ ಆಗ್ತಿರೋ ಗ್ಯಾಜೆಟ್ಗಳ ಬಗ್ಗೆ ಹಾಗೆ ರಿಲೀಸ್ ಆಗಿರೋ ಗ್ಯಾಜೆಟ್ಗಳ ಬಗ್ಗೆ. ಮೊದಲನೇ ಅಪ್ಡೇಟ್ ಕಡೆ ಹೋಗೋಣ ಬನ್ನಿ. Google Pixel ತನ್ನ ಫೋನ್ಗಳನ್ನ ರಿಪೋರ್ಟೆಡ್ಲಿ ಆಗಸ್ಟ್ ತರ್ಟೀನ್ತ್ ಲಾಂಚ್ ಮಾಡ್ತಾ ಇದೆ. ಈ ವರ್ಷ ಗೂಗಲ್ ಅವರು ಎಕ್ಸ್ಪೆಕ್ಟೆಡ್ ಟು ಲಾಂಚ್ ನಾಲ್ಕು ಪಿಕ್ಸೆಲ್ ಟೆನ್ ಫೋನ್ಗಳನ್ನ. ರೆಗ್ಯುಲರ್ ಮಾಡೆಲ್ ಇದೆ ಅದರಲ್ಲಿ ಇರಲಿದೆ, ಪ್ರೋ ಹಾಗೂ ಪ್ರೋ ಎಕ್ಸೆಲ್, ಪ್ರೋ ಫೋಲ್ಡ್ ಇರಲಿದೆ. ಇದೇ ಇವೆಂಟ್ ನಲ್ಲಿಯೇ ಗೂಗಲ್ ತನ್ನ ಪಿಕ್ಸೆಲ್ ವಾಚ್ ಫೋರ್ ಕೂಡ ಅನೌನ್ಸ್ ಮಾಡಬಹುದು. ಇವುಗಳಲ್ಲಿ ಏನೆಲ್ಲ ಹೊಸ ತಂತ್ರಜ್ಞಾನ, ಹೊಸ AI ಹಾಗೆ ಏನೆಲ್ಲ ಅಪ್ಡೇಟ್ಗಳಿವೆ ಎಂದು ನಾವು ಕಾದು ತಿಳಿದುಕೊಳ್ಳಬೇಕಾಗಿದೆ.
ಈಗ ನಾವು ಮುಂದಿನ ಅಪ್ಡೇಟ್ ಕಡೆಗೆ ಹೋಗೋಣ ಬನ್ನಿ. ಆಪಲ್ ಇದೇ ತಿಂಗಳು ಜೂನ್ ಒಂಬತ್ತರಂದು ಡಬ್ಲ್ಯೂ ಡಬ್ಲ್ಯೂ ಡಿ ಸಿ ಎರಡ್ ಸಾವಿರದ ಇಪ್ಪತ್ತೈದರನ್ನು ನಡೆಸಿದೆ. ಡಬ್ಲ್ಯೂ ಡಬ್ಲ್ಯೂ ಡಿ ಸಿ ಅಂದರೆ ವರ್ಲ್ಡ್ ವೈಡ್ ಡೆವಲಪರ್ ಕಾನ್ಫರೆನ್ಸ್ ಅಂತ. ಈ ಕಾನ್ಫರೆನ್ಸ್ ಅಲ್ಲಿ ಹೊಸ I O S, Mac O S ಇತರ ಸಾಫ್ಟ್ವೇರ್ ಅಪ್ಡೇಟ್ಗಳನ್ನು ಪರಿಚಯಿಸಿದೆ. ಅದಕ್ಕೆ I O S twenty six year based O S naming ಅನ್ನು ಮಾಡಿದೆ. ಹಾಗೆಯೇ ತನ್ನ ಎಲ್ಲ ಗ್ಯಾಜೆಟ್ಗಳಿಗೂ ಲಿಕ್ವಿಡ್ ಗ್ಲಾಸ್ ಡಿಸೈನ್ ಅನ್ನು ಪರಿಚಯಿಸಿದೆ. ಇವಿಷ್ಟು ನಾವು ಈ ವಿಡಿಯೋದಲ್ಲಿ ಕವರ್ ಮಾಡಿರುವ ಟಾಪ್ ಟೆಕ್ ಅಪ್ಡೇಟ್ಸ್ಗಳಾಗಿವೆ. I hope ನೀವು ಎಂಜಾಯ್ ಮಾಡಿದಿರಿ ಅಂತ. ಇನ್ನಷ್ಟು ಟೆಕ್ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದೊಂದಿಗೆ ಬರುತ್ತೇವೆ. Please like, share and subscribe. Thanks for watching the video. ಧನ್ಯವಾದಗಳು.